ಅಂಬಾನಿ ಎಷ್ಟು ರೀ ಬ್ಯಾಲೆನ್ಸ್ ಅಟ್ರಿ, ಎಷ್ಟು ಒಮ್ಗೆಲೆ ಜಂಪ್ ಐತ್ರಿ ಬ್ಯಾಲೆನ್ಸ್. ಅದೇ ಎಲ್ಲ ರೈತರ ಒಂದು ಸ್ವಲ್ಪ ಬೆಳೆದು ಎರಡು ರೂಪಾಯಿ ಮೂರು ರೂಪಾಯಿ ಹೆಚ್ಚು ಮಾಡ್ರಿ ನೋಡ್ರಿ, ಪೂರ ಎಲ್ಲ ಹೆಂಗಾತಾರು ಎಲ್ಲಿ ದೇಶನ ಲುಕ್ಸಾನ್ದಾಗ ಬರ್ತೈತಿ ಆಮೇಲೆ ಆ ಥರ ಮಾತಾಡ್ತಾರೆ ಎಲ್ಲ. ಜೈ ಸಿ ಆರ್ ಎಮ್ ಎಲ್ಲರಿಗೂ. ಇವಾಗ ಒಂದು ಕ್ಯೂ ಎನ್ ಎ ವಿಡಿಯೋ ಮಾಡಿಸಲು ಮುಂದೆ ಹೊಲ್ದ ಹೊಂಟೇನ್ರಿ. ನಿನ್ನೆ ಮಾಡೋದನ್ನ ಸಾಯಂಕಾಲ ರೀ, ಆದ್ರೆ ನಿನ್ನೆ ಇಲ್ಲದ್ರ ಒಂದು ಸ್ವಲ್ಪ ಹುಡುಗರು ಭೇಟಿಯಾಗಿ ಬಂದಿರಿ. ಮತ್ತು ನಿಮ್ಮ ಮುಂದಿನವ್ರು ಒಬ್ಬರು ಬಂದಿರಿ, ಒಂದು ಇಬ್ಬರು ಮಂದಿ ಬಂದಿರಿ, ಮತ್ತು ಚಿಕ್ಕೋಡಿ ಹತ್ತಾಕಿನವ್ರು ಒಬ್ಬರು ಬಂದಿರಿ, ಮತ್ತು ಹೋಗಾರ್ದವ್ರು ಒಬ್ಬರು ಬಂದಿರಿ. ಸೊ ಅವ್ರ ಕೂಡ ಮಾತಾಡಕ್ಕೆ ಎಲ್ಲ ನಿನ್ನ ಸಾಯಂಕಾಲ ಪೂರ್ವ ಐತ್ರಿ. ಏಳು ಗಂಟೆ ಅದ ಐತ್ರಿ. ಅದಾಗನ ಮಳಿನ ಚಾಲೋ ಐತ್ರಿ. ಮಳಿ ಚಾಲೋನ ನಿನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಕ್ಯೂ ಎನ್ ಎ ವಿಡಿಯೋ ಇವಾಗ ಈಗ ಮಾಡಿ ಇನ್ನು ಒಂಬತ್ತು ಗಂಟೆ ಅಪ್ಲೋಡ್ ಮಾಡ್ಬೇಕಂದ ಹೊಲ್ದಾಗ ಬಂದ್ರಿ. ಇನ್ನು ಕ್ಯೂ ಎನ್ ಎ ವಿಡಿಯೋ ಮಾಡ್ತಾನಂತಾರೆ, ಆಮೇಲೆ ಸಿಗ್ತೇನೆ ನಿಮ್ಗೆ. ಇವಾಗೆಲ್ಲ ಟೈಮ್ ಹನ್ನೊಂದು ಗಂಟೆ ಐತ್ರಿ. ಇವಾಗೆಲ್ಲದ್ರ ಆಡುಗಳಿಗೆ ಮತ್ತು ಮುಂದೆ ಕರುಗಳಿಗೆ ನೀರು ಕುಡ್ಸಿ ಮೇವು ಹೋಗದ. ಆಮೇಲೆ ಊಟ ಮಾಡ್ತ ಪಪ್ಪ ಬಂದಾರ್ರಿ. ಪಪ್ಪ ಊಟ ಎಲ್ಲ ಮಾಡ್ರಿ. ಊಟ ಮಾಡಿ ಆಯ್ತು ನಾಲ್ಕು ಗಂಟೆಗೆ ಸಿಗ್ತಾನೆ ಚಾಲೋ ಐತ್ರಿ. ಎತ್ಕೋದು ಕಾರು ಐತ್ರಲ್ಲ, ಅದು ನಾಲ್ಕು ಗಂಟೆಗೆ ಚಾಲೋ ಹೋಗೈತಿ. ಸೊ ಇಲ್ಲಿ ನಾನು ಮೂರು ಗಂಟೆಗೆ ಹೊಂಟ್ರಿ, ಯಾಕಂದ್ರೆ ಅಲ್ಲಿ ಹುಲ್ಬಂಜೆಲ್ಲ ಹಚ್ಕೊತಿರ್ತಾರಲ್ಲ, ಅದೆಲ್ಲ ವೀಡಿಯೋ ಮಾಡೋದನ್ರಿ. ಸೊ ಸ್ವಲ್ಪ ಜಲ್ದಿ ಹೋಗ್ರಿ ಅಂತ. ಇವಾಗಿಲ್ಲದ್ರ ವ್ಲಾಗ್ ಒಂದು ಇದನ್ನು ಮಾಡಿಲ್ಲಕ್ರಿ, ಸ್ಕ್ಯಾಮು ಸ್ವಲ್ಪ ಸ್ಕ್ಯಾಮ್ ನೀನು ವಿಡಿಯೋ ನೋಡ್ರಿಲ್ಲ, ಆ ಥರದ ಎಕ್ಸ್ಪೋರ್ಟ್ ಆಗಿದ್ರಿ. ಸೊ ವಿಡಿಯೋ ಎಕ್ಸ್ಪೋರ್ಟ್ ಆಗೋಣ ಇದನ್ನು ಅಪ್ಲೋಡ್ ಕಚ್ಚಿ ಅಪ್ಲೋಡ್ ಕಚ್ಚಿ ಇವತ್ತಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ರಿ ತಕ್ಕ.
It's not a game, it's a rage thing.
ಇವಾಗ ಟೈಮ್ ಮೂರುವರೆ ಐತ್ರಿ. ಇವಾಗ ರೆಡಿ ಆಗಿದಾನು. ಇದಕ್ಕೆ ಆಗೋಡ ಕಾರಣ ಐತ್ರಿ, ಅಲ್ಲಿ ಒಬ್ಬರ ಫ್ಯಾನ್ ಇದ್ರಿ, ನೀನು ಇನ್ವೈಟ್ ಮಾಡಿರು. ಅವ್ರ ಕಡೆ ನಂಬರ್ ಇಸ್ಕೊಂಡು ಅವ್ರಿಗೆ ಕಾಲ್ ಮಾಡಿರಿ ಯಾವಾಗ ಐತಿ ಅಂತ ಕೇಳೋ ಸಲುವಾಗಿ. ಅಂದ್ರೆ ಕಾರುಣ್ಯ ಯಾವಾಗ ಬಿಡ್ತಾರೋ ಅದು ಗೊತ್ತಿಲ್ಲ ಆಗಿದ್ರೆ ನಂಗೆ ಎಕ್ಸಾಕ್ಟ್ ಟೈಮ್ ಯಾವಾಗ ಐತಿ ಅಂತ ಫೋನ್ ಹಚ್ಚಿ ಕೇಳ್ಕೊಂಡ್ರಿ. ಕ ಎತ್ಕೊಳಿಲ್ದಿದ್ರೆ ಸಾಯಂಕಾಲ ಆರು ಗಂಟೆ ಬಿಡೋರು ಇರ್ತಾರೆ. ಮತ್ತು ಅದ್ಯಾನ ಭಾಳ ಬಟ್ಲ ತೊಂದು ಊರೆಲ್ಲ ತಿರ್ಗಾಡ್ತಾರಲ್ಲ, ಅದಿಲ್ದಿದ್ರೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಸ್ಟಾರ್ಟ್ ಆಗ್ತದೆ ಹೇಳಿದಾರೆ ರೀ. ಸೊ ಹೋಗೋಣ್ರಿ ಅಂತ. ಇವಾಗಿಲ್ಲದ್ರ ಎರಡು ಗಂಟೆ ನಿಮಗೆ ವಿಡಿಯೋ ಮಾಡಿದಾಗ ಹೇಳಿ ನೋಡ್ರಿ, ಒಂದು ಒಂದುವರೆ ಐತ್ರಲ್ಲ. ಅವಾಗಿಲ್ಲದ್ರೆ ಏನು ಮಳೆ ಚಾಲು ಆಗಿತ್ತು ನೋಡ್ರಿ. ಇನ್ನು ತಗ ಕಂಟಿನ್ಯೂ ಮಳೆ ಬೀಳ್ಕಿದ್ರಿ ಸಣ್ಣ. ಹಿಂಗೆ ಮಳೆ ಬೇಕಂದ್ರೆ ಇನ್ನು ತೋಸ್ಕೊಂಡ್ ಹೋಗ್ಬೇಕ್ರಿ, ಏನು ಬೇರೆ ಆಪ್ಷನ್ ಎಲ್ಲ ತೋಸ್ಕೊಂಡು ಹೋಗ್ಬೇಕು. ಒಬ್ಬ ಅಂಟಲ್ರಿ ಅವ ಗಣಗೋಳ್ ತಮ್ಮದ ನೋಡ್ರಿ, ಯೋಗೀಶ್. ಯೋಗೇಶ್ನು ಬರ್ಕಾರಿ, ಅವ್ನು ಜೋಗದಂತ ಯಾರಿಗಾರ ಕೈ ಮಾಡಿ ಶುರುಬತನ ಬರ್ತಾತಾರೆ, ಅವ್ನು ಕರ್ಕೊಂಡು ಹೋಗೋಣ್ರಿ ಅಂತ. ಗಾಡಿಯಾಗ ಭೀ ಏನಿಲ್ಲ ರೀ. ಇದು ಗಾಡಿ ರಿಪೇರಿ ಕೊಡ್ಬೇಕೈತ್ರಿ ಇವತ್ತು. ಆದ್ರೆ ಅವ್ರು ಇವತ್ತು ಭೀ ಏನು ಹೊರಗೆ ಇದಾರ್ತಾರೆ, ಇವತ್ತು ಆಗೋಲ್ಲ ಅಂದ್ರು. ಅದಕ್ಕೆ ಇದ ಮಾಮನ ಗಾಡಿ ತೊಗೊಂಡು ಹೋಗ್ರಿ ಅಂತ. ಈ ಥರ ಭೀ ಏನು ಸ್ವಲ್ಪ ಕಮ್ಮಿ ಐತ್ರಿ. ಅದಕ್ಕೆ ಒಂದು ಪಪ್ಪನ ಕಡೆ ಒಂದು ಐವತ್ತು ರೂಪಾಯಿ ಇಸ್ಕೊಂಡು ಐವತ್ತು ರೂಪಾಯಿ ಎಣ್ಣೆ ಹಾಕೊಂಡು ಹೋಗ್ರಿ. ಇಲ್ಲೇ ಕಾಗವಾಡ್ಕೊ ಬರ್ತೈತಿ, ಒಂದು ಹತ್ತು ಕಿಲೋಮೀಟ್ರ್ ಐತಿ. ಐವತ್ತು ರೂಪಾಯಿ ಎಣ್ಣೆ ಹೋಗಿ ಬರ್ತೈತಿ ಅಂತ ಚಿಂತೆ ಮಾಡೋದಲ್ರಿ. ಅಷ್ಟೇ ಐವತ್ತು ರೂಪಾಯಿ ಹಾಕೊಂಡು ಹೋಗಿ ಬರೋಣ್ರಿ ಅಂತ. ನಾ ಇವಾಗೆಲ್ಲ ಜಸ್ಟ್ ಒಂದು ರೀಚ್ ನೋಡ್ಕದೇನೆ ನಂದು ಇವತ್ತಿನ ರೀಲ್ ರೀಚ್ ಅಟ್ ಹೋಗಿತ್ತದ. ರೀಚ್ ಎಲ್ಲ ನೋಡಿನ್ರಿ. ನೋಡೋಣ, ಅಲ್ಲಿ ರೀಲ್ ಒಂದು ಸಜೆಷನ್ ಐತ್ರಿ, ರೀಲ್ ಕ್ಲಿಕ್ ಮಾಡಿ. ಅವಾಗ ಇಲ್ಲದ್ರ ಒಬ್ಬರು ಅಣ್ಣ ಹೇಳ್ತಾರೆ, ಹಿಂದಿದಾಗ ಹೇಳ್ತಾರೆ, ನಾನು ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾನಂತ.
ಇವಾಗ ಇಲ್ದದ್ರ ಎಲ್ಲಾರ್ದು ಇದ್ರದ ರೇಟ್ ಹೆಚ್ಚಾಗಿತ್ತರ್ಲ, ಬ್ಯಾಲೆನ್ಸ್ ರೇಟ್ ಆಗಿ ಹೆಚ್ಚಾಗಿತ್ತು ರೀ. ಸಿಮ್ ಕಾರ್ಡ್ದು ಬ್ಯಾಲೆನ್ಸ್ಗೋ ರೇಟ್ ಮೇಲೆ ಹೆಚ್ಚು ಮಾಡಿದಾರಲ್ಲ, ಅದಕ್ಕೆ ಇಲ್ದಿದ್ರೆ ನೂರು ರೂಪಾಯಿ ಹೆಚ್ಚು ಮಾಡಿದಾರೆ ರೀ ಎಲ್ಲ ಬ್ಯಾಲೆನ್ಸ್ಕ. ಇವಾಗ ನಾ ಇಲ್ಕ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಹೊಡಿತೇನೆ ರೀ, ಎರಡು ನೂರ ಮೂವತ್ತೊಂಬತ್ತು ರೂಪಾಯ್ದ. ಅದಿಲ್ದ್ರೆ ಮುನ್ನೂರು ರೂಪಾಯಿ ಆಗಿತ್ತು ರೀ. ಈಗ ಒಂದು ರೂಪಾಯಿ ಕಮ್ಮಿ ಮುನ್ನೂರು ರೂಪಾಯಿ ಆಗೈತ್ರಿ. ಅಂದ್ರೆ ಎಷ್ಟ ಅರವತ್ತು ರೂಪಾಯಿ ಹೊಡ್ಸಿದಾರೆ ರೀ. ಅರವತ್ತು ರೂಪಾಯಿ ಇಲ್ಲ ಬ್ಯಾಲೆನ್ಸ್ ಹೊಡ್ಸ್ಯಾರ ಕರೆ, ಯಾರು ಒಬ್ಬರು ಭೀ ಏನಿಲ್ಲ ನೋಡ್ರಿ. ದಂಗೆ ಇಲ್ಲ, ಏನಿಲ್ಲ ಏನಿಲ್ಲ. ನಾನು ಮತ್ತು ದಂಗೆ ಹಸ್ಕೊ ಬಿಡ್ರಿ, ಯಾನ್ ಇದನ್ನೇ ಇಲ್ರಿ. ಬ್ಯಾಲೆನ್ಸ್ ಹೊಡ್ಸಿದ್ರು ಅದ ಇದಾತ ಏನೇ ಇಲ್ಲ. ಅದೇ ಎಲ್ಲ ರೈತರ ಒಂದು ಸ್ವಲ್ಪ ಬೆಳೆದು ಎರಡು ರೂಪಾಯಿ ಮೂರು ರೂಪಾಯಿ ಹೆಚ್ಚು ಮಾಡ್ರಿ ನೋಡ್ರಿ, ಪೂರಾ ಎಲ್ಲ ಹೆಂಗಾತಾರು ಎಲ್ಲಿ ದೇಶನ ಲುಕ್ಸಾನ್ದಾಗ ಬರ್ತೈತಿ ಆಮೇಲೆ ಆ ಥರ ಮಾತಾಡ್ತಾರೆ ಎಲ್ಲ ನ್ಯೂಸ ಆ ಕಡೆ ಈ ಕಡೆ ಎಲ್ಲ ಪೂರಾ ದೇಶನ ಲುಕ್ಸಾನ್ದಾಗ ಹೋತೈತಿ ಆಮೇಲೆ ಆ ಥರ ಇದನ್ನ ಹೈಪ್ ಆತೈತ್ರಿ. ಅದ ಖರೆ ಈಗ ಅಂಬಾನಿ ಎಷ್ಟು ರೀ ಬ್ಯಾಲೆನ್ಸ್ ಅಟ್ರೆ ಎಷ್ಟು ಒಮ್ಗೆಲೆ ಜಂಪ್ ಐತ್ರಿ ಬ್ಯಾಲೆನ್ಸ್. ಅಷ್ಟು ಹತ್ತು ಇಪ್ಪತ್ತು ರೂಪಾಯಿ ಜಂಪ್ ಆಗೋದು ಒಮ್ಗೆಲೆ ಅರವತ್ತು ರೂಪಾಯಿ ಜಂಪ್ ಐತಿ, ವಿಚಾರ ಮಾಡ್ರಲ್ಲ. ಅದ್ರ ಅದ್ರದ್ದು ಯಾನ ಇಲ್ರಿ ನ್ಯೂಸ್, ಯಾನ ಇಲ್ಲ ತಲೆ ಯಾರ್ದು ಯಾನ ಇಲ್ರಿ, ಯಾರ್ದು ಯಾನ ಪ್ರಾಬ್ಲಮ್ ಇಲ್ರಿ, ಯಾನ ಇಲ್ಲ. ಈ ಥರ ಐತ್ರಿ ನಮ್ಮಲ್ಲಿ. ಇವಾಗ ಇಲ್ತದ್ರ ಪಾಪ ಚಾ ಮಾಡಿ ಕೊಟ್ಟದ, ಚಾ ಮಾಡಿ ಕೊಟ್ಟ ನಾವ್ ಭೀ ಚಾ ಕುಂಡ್ರಿ, ಯಾಕಳು ಗಾರತ್ಕಿ ಸ್ವಲ್ಪ ಚಾ ಕುಡ್ದು ಆಯ್ತು ಹೋಗ್ರಿ ಆತ. ಮಳೆ ತೋಸ್ಕೋತನ ಹೋಗೋದು ನೋಡ್ರಿ. ಇವಾಗ ಇಲ್ದ್ರ ಕಾಗೋಡಕ್ಕೆ ಬಂದವ್ರಿ. ಇಲ್ಲ ಟೈಮ್ ನಾಲ್ಕೂವರೆ ಆಗಿ ಹೋಗೈತಿ, ನಾಲ್ಕುನೂರು ಬರ್ಬೇಕಿತ್ತು. ಇವಾಗ ಬೆಳ್ಳಿ ಬಟ್ಲು ತೊಗೊಂಡು ತಿರ್ಗ್ಯಾಡ್ಕಾಡತ್ತಾರೆ, ಹೋಗೋಣ್ರಿ ಅಂತ ನಿಮಗೂ ತೋರ್ಸನು. ಮತ್ತು ಪೊಲೀಸರು ಬಂದಾರ ನೋಡ್ರಿ ಪೂರ ಎಲ್ಲ. ಹಾಂ ಫ್ಯಾನ್ ಇದೆಲ್ಲ ಪೂರಾ ಪೊಲೀಸರು ಬಂದಾರ ನೋಡ್ರಿ. ಮೊನ್ನೆ ಅನ್ನಾಗ ಇಲ್ಲಿ ಪೊಲೀಸರು ಹಿಡ್ದಾರಿ, ತ್ರಿಪಲ್ ಸೀಟ್ ಇರೋಣ ಫೈನ್ ಹಾಕಿರು, ಅವ್ರು ಭೀ ಬಂದಾರ ಪೊಲೀಸರಲ್ಲಿ. ಅಲ್ಲಿ ಮುಂದೆ ಇದಾರು ದಾದಾಗ ಫೈನ್ ಹಾಕಿರಿ ಐದ್ನೂರು ರೂಪಾಯಿ ಹಾಕಿರಲ್ಲ ಒಬ್ಬೊಬ್ರು ಐದ್ನೂರು ತಾನೆ, ಎಲ್ಲರೂ ಕೊಡ್ಸಿ ಐದ್ನೂರು. ಗಾಡಿಗೆ ಐದ್ನೂರು ಗಾಡಿಗೆ ಐದ್ನೂರು ರೂಪಾಯಿ ಹಾಕಿರಿ. ಮತ್ತೆ ಅವ್ರ ಪೊಲೀಸರು ಇದಾರ ಅಲ್ಲೇ ಮುಂದೆ. ಇವಾಗ ಇಲ್ದ್ರೆ ಅಲ್ಲಿ ಬೆಳ್ಳಿ ಬಟ್ಲು ನೋಡ್ರಲ್ಲ, ಅದನ್ನ ಅಲ್ಲಿಂದ ಇಲ್ಲಿ ಇಲ್ಲಿ ಬರ್ಬೇಕೇನ ಅಲ್ಲಿ ಬರ್ಬೇಕು ಅದ ಇಲ್ಲಿ ಬರ್ತೇನೆ. ಯಾ ಯಾನ ಯಾರು ಹಾಂ ಇಲ್ಲಿ ಮೇನ್ ಬರ್ಬೇಕಲ್ಲ, ನಮಗೂ ಗೊತ್ತಿಲ್ಲ. ನಾವೇ ಫ ಸೆಕೆಂಡ್ ಟೈಮ್ ಬರೋದಂದ್ರೆ ಫಸ್ಟ್ ಟೈಮ್ ಬಂದಿನ ಅವಾಗ ಪೂರಾ ಐದು ಗಂಟೆಗೆ ಬಂದಿದ್ರೆ ಡೈರೆಕ್ಟ್ ಬಿಡ್ಕಂದ್ರೆ ಆರು ಗಂಟೆ ಅವಾಗ. ಇವಾಗ ಇಲ್ಲದ್ರ ಇದ್ನಾಗೈತಿ. ಹಾಂ
ಅಣ್ಣ ಜೈ ಶ್ರೀರಾಮ್.
ಜೈ.
ಅಣ್ಣ ಜೈ ಶ್ರೀರಾಮ್.
ಎಂಡ್ ಎಂಡ್ ಲಾಸ್ಟ್ ಪಾಯಿಂಟ್ ಎಲ್ಲಿ
ಲಾಸ್ಟ್ ಪಾಯಿಂಟ್ ಇರ್ತದೆ ಸಗೋ ಭಾವ.
ಈ ಕಡೆ ಮುಂದೆ ಬರ್ತೀವಂದ.
ಹ್ಮ್.
ಯಾಕೋ ಕೀರ್ತಿ ಅಲ್ಲಿದ ಎಂಡ್ ಪಾಯಿಂಟ್ ಇಲ್ಲೇ ಐತೆ ತರಿ ಮುಂದೆ. ಮತ್ತು ಅದ ಕೊಡ್ಲಿ ಆಗ್ತಂದ್ರಿ ಎರಡು ಕರ ಅಂದ್ರೆ ರೀ ಸುತ್ತವಾರಿಗೆ ಅದ ಬೆಳ್ಳಿ ಬಾಟ್ಲ ಒಂದು ಹುಡುಗ ಹೊಡ್ಕೊಂತೈತ್ರಿ. ಮತ್ತು ಸುತ್ತವಾರಿಗೆ ಕೊಡ್ಲಿ ಎಲ್ಲ ಕಟ್ಕೊಂಡಾರ ಅಂದ್ರೆ ಯಾರ ಬಂದು ಬೆಳ್ಳಿ ಬಾಟ್ಲ್ ತೊಗೊಂಡು ಹೋಗ್ಬಾರ್ದಂತ. ಇನ್ನ ಬೆಳ್ಳಿ ಬಾಟ್ಲ್ ತೊಗೊಂಡು ಊರಾ ತಿರ್ಗಾಡ್ಕಾರ್ರಿ. ಇನ್ನ ಅದೆಲ್ಲ ಆಗ್ಬೇಕಂದ್ರೆ ಟೈಮ್ ಆಗ್ತೈತಿ. ಅರ್ಧ ತಾಸು ಮ್ಯಾಗ ಆರು ಗಂಟೆ ಆತೈತ್ರಿ. ಅಷ್ಟು ತನಕ ಚಾರು ಕುಡ್ದು ಬಂದ್ರತ ಮತ್ತೊಂದು ಕಪ್. ಬೋರ್ ಆಗತೈತ್ರಿ, ಇನ್ನೂ ಬೀಳತ್ತಿಲ್ಲ ಎತ್ತುಗಳನ್ನ ಬೋರ್ ಆಗತೈತಿ. ಸೊ ಚಾರು ಕುಡ್ದು ಬರ್ರಿ ತೊಗೊಂಡು ಗಾಡಿ ಇಲ್ಲಿ ಹಚ್ಚಿದವ್ರಿ, ಗಾಡಿ ತೊಗೊಂಡು ಹೋಗೋಣ. ತಗೋಲ್ ಗಾಡಿ. ಇಲ್ಲ ಇಲ್ಲಣ್ಣ, ಇಲ್ಲೇ ಐತಣ್ಣ. ಬಾಯ್ ನಡ್ಕೊಂಡು ಹೋಗೋಣ ಆಯ್ತಾ, ಇಲ್ಲೇ ಐತಂದ್ರ. ಇಲ್ಲೇ ಒಂದು ಯಾವ್ದು ಐತನ ಕರಿ ನೋಡ್ರಿ ಅಂತ. ಬಜ್ಜಿ ಸಿಗ್ತಾವನ? ಬಜ್ಜಿ ಚಾ ಬಜ್ಜಿ ನೋಡ್ರಿ ಅಂತ. ಇವಾಗ ವಡಾಪಾವ್ ಚಾ ಕುಡ್ದ ಅದ ಎತ್ಕೊಳ್ ಮೇನು ಬಿಡ್ತಾರ ನೋಡ್ರಿ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿ ಮೇನವ್ರಿ ಇಲ್ಲಿ ಐತೆ ಸ್ಟಾರ್ಟಿಂಗ್. ಒಳಗೆಲ್ಲ ಎಂಟ್ರಿ ಇಲ್ರಿ ಇಲ್ಲಿ. ಪೊಲೀಸರೆಲ್ಲ ಯಾರನ್ನೂ ಕರ್ಕೊಳ್ಳಲ್ಲ. ಪೂರ ಮಂದಿಲ್ಲ ಹೆಂಗ್ ಗುಡಿ ನೋಡಿ. ಹನುಮಂತನ ಗುಡಿ ಇಲ್ಲಿ ಅಲ್ಲಿ ಅಲ್ಲಿ ಐತೆ ನೋಡ್ರಿ, ಅಲ್ಲಿಂದ ಬಿಡ್ತಾರ್ರಿ ಎತ್ಗಳು. ಇಲ್ಲೇ ಹೋಗ್ತಾವ್ರಿ, ಇಲ್ಲೇ ಇಲ್ಲೇ ಹೋತಿದ್ರಿ. ಅಲ್ಲಿನ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿ ಐತಿ, ಎಂಡ್ ಪಾಯಿಂಟ್ ಆ ಕಡೆ ಐತಿ. ಮೊದ್ಲ ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಒಂದು ಕ್ಲಿಪ್ ತಗೊಂಡ್ರಿ ಅದಾರೆ. ಇಲ್ಲಿ ನೋಡ್ರಿ ಹನುಮಂತನ ಗುಡಿ ಐತ್ರಿ, ಇಲ್ಲೇ ಬಿಡೋರು. ಸ್ಟಾರ್ಟಿಂಗ್ ಇಲ್ಲ ಅದಕ್ಕೆ ಮುಂದಲ್ಲಿ ಸರ್ಕಲ್ದಾಗ ಎಂಡ್ ಆದೈತಿ. ಪೈಲ ಇಲ್ಲಿ ಬಿಟ್ಟು ಹೊಡ್ಕೋತ ಮತ್ತೆ ಸರ್ಕಲ್ಗೆ ಹೋಗ್ರಿ ಅಂತ ಇಲ್ಲ ವಿಡಿಯೋ ಮಾಡ್ಕೊಂಡು. ಇಲ್ಲಿ ಬರೋಣ ನಿಮ್ಗೊಂದು ಬೆಳ್ಳಿ ಬಾಟಲ್ ತೋರಿಸಿ ನೋಡ್ರಿ. ಆ ಬೆಳ್ಳಿ ಬಾಟಲ್ ಒಂದು ಹಿಸ್ಟ್ರಿ ಐತ್ರಿ, ಅದನ್ನ ವಾಯ್ಸ್ ಓವರ್ ಮಾಡಿ ಹೇಳ್ತಾನೆ ನೋಡ್ರಿ.
ಇವಾಗ ನೂರಾರು ವರ್ಷಗಳ ಹಿಂದೆ ಕಾರುಣ್ಯ ಸಮಯದಾಗ ತಾಯಿ ಮತ್ತ ಮಗ ಊಟ ಕೂತಾಗ ಹುಡುಗ ಜಲ್ದಿ ಜಲ್ದಿ ಊಟ ಮಾಡ್ಕತಿದ್ದರಿ. ಅವಾಗ ಅವ್ರ ಅವ್ವ ಇಷ್ಟು ಜಲ್ದಿ ಯಾಕೆ ಊಟ ಮಾಡತಿ, ಬಾಳ್ ಬಟ್ಲ ತರ್ಕೊಂಡಿದ್ದೆ ಅಂತಂದ್ರಿ. ಅವಾಗ ಹುಡುಗ ಅದನ್ನ ತಲೆದಾಗ ಇಟ್ಕೊಂಡ, ನಾ ಏನ್ ಅವಾಗ ಬಾಳ್ ಬಟ್ಲ ತಂದ ತೋರಿಸ್ತೇನೋ ಅಂತ. ಮಹಾರಾಷ್ಟ್ರದ ನರ್ವಾಡ ಊರಾಗ ಕಾರುಣ್ಯ ಸಲುವಾಗಿ ಬಾಳ್ ಬಟ್ಲ ಮೆರವಣಿಗೆ ಮಾಡ್ತಿರ್ರಿ. ಅವಾಗ ಆ ಹುಡುಗ ಅವ್ರ ಕಡೆ ಬಾಳ್ ಬಟ್ಲ ಕಸ್ಕೊಂಡ ಕಾಗವಾಡ ಸೀಮಿ ಬಂದ ಆಮೇಲೆ ಆ ಊರಿನ ಜನರ ಕೈಯಾಗ ಸಿಕ್ಕ. ಅವಾಗ ಅವ್ನ ಕೈಯಾಗಿರೋ ಬಾಳ್ ಬಟ್ಲ ಕಾಗವಾಡ ಸೀಮಿದಾಗ ಹೋಗಿ ಬೀಳ್ತಿದ್ರಿ. ಅವಾಗಿಂದ ಕಾಗವಾಡದವ್ರ ಬಾಳ್ ಬಟ್ಲ ಕಾರುಣ್ಯ ಮಾಡ್ತಾರ್ರಿ. ಮತ್ತ ಇದ್ರ ಸಲುವಾಗಿ ಕಾಗವಾಡ ನಮ್ ಕರ್ನಾಟಕದಾಗ ಇದ್ರು ಕೂಡ ಬಾಳ್ ಬಟ್ಲ ಮಹಾರಾಷ್ಟ್ರದ ಐತಿ ಅಣ್ಣ. ಮಹಾರಾಷ್ಟ್ರ ಕಾರುಣ್ಯ ಮೇನ್ ಮಾನ್ಸ್ತಾರ್ರಿ.
ಇವಾಗೆಲ್ಲದ ಎರಡು ಎತ್ತ ತಗೊಂಡ್ ಬಂದಾರ್ರಿ. ಎತ್ತ ಅಲ್ಲಿ ನಿಲ್ಸ್ಯಾರು, ಅಲ್ಲಿ ಮೇನ್ ಐತ್ರಲ್ಲಿ ಬಿಡ್ತಾರೆ. ಇಲ್ಲಿ ಸ್ಟಾರ್ಟಿಂಗ್ ಮಾಡಿ ನಿಲ್ಸ್ಯಾರು. ಏನೇ ಇಲ್ಲ ಇನ್ನೊಂದು ಎತ್ತ ಬರೋದೈತ್ರಿ. ಅದ ಬರ್ಕೈತಿ ಪೂರಾ ಎತ್ಕೊಂಡು ಹೆಂಗಂದ್ರ ನಿಂದ ಇಪ್ಪತ್ತು ಇಪ್ಪತ್ತು ಮಂದಿ ಹಿಡ್ಕೊಂಡ್ ಬರ್ಕೈತಿ. ಅಷ್ಟು ಕೆಟ್ಟ ವಾಂಡ್ ಆಗಿದಾರೆ. ಕೆಲವು ಜನ ಬಿದ್ದರೆ ಬೇರೆ ಇಲ್ಲಿ ಜಗ್ಗಿದ್ರಿ, ಇಲ್ಲಿ ತೆಗನ್ಯಾಗ ಬಿದ್ದಾರೆ ಕೆಲವು ಜನ. ಏನಕ್ಕ ವಿಡಿಯೋ ಪೊಲೀಸರೆಲ್ಲ ಸರ್ಚ್ ಕರ್ಕರಿ, ಯಾರೇ ಹ್ಯಾಂಗ ಹೇಳ್ಬರ್ರಿ. ಮಂದಿ ಭಾಳ ಐತ್ರಿ ಜಾಸ್ತಿ ಜನ. ಪೊಲೀಸರು ಭಾಳ ಮಂದಿ ಕರೆನ ಇನ್ನೂ ಒಂದ್ ಕಮ್ಮಿ ಕಮ್ಮಿ ಒಂದ್ ಐವತ್ತು ಜನ ಪೊಲೀಸ್ ಇದ್ದಾರೆ. ಐವತ್ತು ಜನ ಮ್ಯಾಕಿಂದ ಮ್ಯಾಗ ಕಮ್ಮಿ ಕಮ್ಮಿ ಐವತ್ತು ಜನಕ್ಕೆ ಹೆಚ್ಚು ಪೊಲೀಸರ ಬಂದ್ರ ಕರೆ ಮಂದಿ ಕಂಟ್ರೋಲ್ ಆಗೋದು ನೋಡಲ್ಲ ಪೂರಾ ಎಲ್ಲ. ನಮ್ಮ ಅಣ್ಣಗಳು ಭೀ ಭೇಟಿ ಅದಾರ್ರಿ. ನೋಡಲ್ರಿ ಮಂದಿ ಪೂರಾ. ಅಲ್ಲಿ ಮೇನ್ ಅಲ್ಲಿ ಐತ್ರಿ, ಅಲ್ಲಿ ಬನ್ನಿ ಹೊಡಿದಾರ್ರಿ. ಅಲ್ಲಿ ಏನು ಸರ್ಕಲ್ ಐತಿ ನೋಡಿ, ಬಸವೇಶ್ವರ ಸರ್ಕಲ್, ಅಲ್ಲಿ ಇದ್ರ ಬನ್ನಿ ಹೊಡಿಯಾರ ಮೇನ್ ಅಲ್ಲಿ ಐತಿ. ಇಲ್ಲಿ ನೋಡೋದ್ರಿ ಮತ್ತೆ ಹೊಡ್ಕೋದು ಎಲ್ಲೊಂದು ವಿಡಿಯೋ ಮಾಡೋದು. ಇವಾಗ ಎಲ್ದ್ರ ಕಾರುಣಿ ಮುಗಿಸ್ಕೊಂಡ್ ಹೊರಗೆ ಬಂದ್ರಿ. ಅಲ್ಲಿ ಎಷ್ಟು ಕೆಟ್ಟ ದುಗ್ಲಾಸ್ ಕತ್ತೀರ ಅಂತೀರಿ, ಭಾಳ ಕೆಟ್ಟ ದುಗ್ಲಾಸ್ ಕತ್ತೀರಿ. ಬಂದ್ ನೋಡಲ್ ಬಂದ್ ನೋಡಲ್ ಪೂರಾ ಮಂದಿ ರೀ. ಆಯ್ತು, ನಮ್ಮ ಮುಂದೆ ಒಬ್ಬ ಬಿದ್ದು ಬೇರೆ ಅವ್ರಲ್ಲೇ ಪಾಪ ಮಂದಿ ಹಂಗ ಹೆಂಗ ಹಾಕೈತಿ ನೋಡಲ್ ಪೂರಾ. ಅದ ಎತ್ಕೊಳತ್ತಾಗ ಯಾವ್ದು ವಿಂಡ್ ಐತಿ ನೋಡ್ರಿ, ಎತ್ಕೊಳತ್ತಾಗ ಯಾವ್ದು ಇಟ್ಟ ಐತಿ ನೋಡ್ರಿ, ಅಲ್ಲಿ ಹೋಗತನ್ರಿ. ಅದ್ರ ಟೈಮ್ ಭಾಳ ಐತಿ ಇವಾಗ ಆಲ್ರೆಡಿ, ಅದಕ್ಕೆ ಮನಿಗೆ ಹೋಗ್ರಿ ಅಂತ. ಇವಾಗೆಲ್ಲ ಗಣು ತಮ್ಮನ್ ಬಿಟ್ಟ ಇಲ್ಲಿ ಜುಗದ ಜಿಮ್ಗೆ ಬೈನನ್ರಿ. ಗಣು ಎಲ್ಲ ಡೈಲಿ ಇಲ್ಲಿ ವರ್ಕೌಟ್ ಮಾಡ್ತಾರೆ ಗಣು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ.
ಇಲ್ಲಿ ಯಾರು ನೋಡ್ರಿ, ಇವ್ ಸಾವ್ಕಾರ ನೋಡಿಲ್ಲ ಇಟ್ಟು ಕಟ್ಟದರಿ ಜಿಮ್ಗೆ ಬೈಂದ. ಮಲ್ಲು ನೋಡಲ್ಲಿ ಕರೆ ಶಿರ ಹೇಳ್ಕೊತಲ್ಲ ಗೋ ಮಲ್ಲುಗ. ಇಲ್ಲಿ ನೋಡಲ್ರಿ ಉಳ್ಕದ ಹುಡುಗರೆಲ್ಲ ಇಲ್ಲಿ ಇಲ್ಲಿ ಇದಾವ ನೋಡ್ರಿ ಇಲ್ಲಿ. ಆ ಬೆಸ್ಟ್ ಹುಲಿ ಮೋದಿ ಜರ ತೋರ್ಸ ಹಂಗ ಕ್ಲೋಸ್ ಅಪ್ದಾಗ. ಭೀಮು ಮೋದಿ ಜರ ತೋರ್ಸು ನೋಡಿಲ್ಲಿ ನೋಡ ಹೊಡೆ.
ಇಲ್ಲಿ ನೋಡಲ್ಲಿ ಗನು ಹಂಗೆ ಅದ್ರಲ್ಲಿ ಏನೈತಿ ಯಾನೈತಿ ಗೊತ್ತಿಲ್ಲ ಕರೆ ಯಾವತ್ತು ಮಾಡೋದು.
ಅದ್ರಲ್ಲೇ ತಯಾರಾಗ್ಬೇಕು ಗೊತ್ತದ.
ಹಾ ಯಾನೈತಿ ಗೊತ್ತಿಲ್ಲ. ಹುಲಿ ನೀರು ಏನಾರ ಮಾಡ್ಲ ಒಂದ ವರ್ಕೌಟ್ ಏನಾರ ಮಾಡ್ರಿ. ಇಲ್ಲಿ ನೋಡಿ ನಮ್ಮ ಹುಡುಗ ನಮ್ಮ ಹುಡುಗ ಬೆವ್ರು ಬಿಡ್ಕಿದ್ರಿ, ಮಾಡಿ ಮಾಡಿ ನೋಡಿಲ್ರಿ, ವರ್ಕೌಟ್ ಮಾಡಿ ಬೆವ್ರು ಬಿಡ್ಕಿದ್ರಿ ನಮ್ಮ ಹುಡುಗ. ತೋರ್ಸ್ರಿ ಒಂದ್ ಸ್ವಲ್ಪ ನೋಡಲ್ಲಿ ಯಾನ್ರಿ ವರ್ಕೌಟ. ಇಲ್ಲಿ ಇಲ್ಲಿ ಮಾತ ನೋಡಿಲ್ಲ, ಇವ್ರು ಬಿಸ್ನೆಸ್ ಮ್ಯಾನ್ ಕಡೆ ಬಂದ್ರು ನೋಡ್ರಿ. ಬಿಸ್ನೆಸ್ ಮ್ಯಾನ್ಗಳು ವರ್ಕೌಟ್ ಮಾಡ್ಕರ್ರಿ
ಅಂಕುಶ ಅಂಕುಶ
ನೋಡಿ. ಅಣ್ಣನ ಕಡೆ ಹೋಗೋತ್ಲ ಈಗ ನೆಕ್ಸ್ಟ್ ಅಣ್ಣ. ಶಿರಾಸ್ ಕಟ್ತು ಯಾನಾಯ್ತು? ಏ ಏ ಗಣು ಯಾ ಇಲ್ಲಿ ನೋಡಿಲ್ ಏನ್ರಿ ಅಣ್ಣ
ಏನಿಲ್ಲ, ಚೆಸ್ಟ್ ವರ್ಕೌಟ್.
ವರ್ಕೌಟ್. ಆಹಾ ಹೊಂಟಲ್ಲ ಕಿತ್ತು ಹೋಗಿದೆ ನೋಡು ಕೈ.
ಇವಾಗಿಲ್ದ ಟೈಮ್ ರಾತ್ರಿ ಹತ್ತು ಗಂಟೆ ಐತ್ರಿ. ಇವಾಗ ಮನೆಗೆ ಬೈನು ಮನೆಗೆ ಒಂದು ಊಟ ಎಲ್ಲ ಮಾಡ್ರಿ. ಸ್ಲೋ ಯಾಕೆ ಮಾತಾಡ್ಕಂದ್ರೆ ಮನ್ಯಾಗ ಮಲ್ಕೊಂಡಾರ್ರಿ ಪಾಪ ಮಮ್ಮಿ ಎಲ್ಲ. ಇವತ್ತಿನ ಬ್ಲಾಗ್ ಎಲ್ಲರೂ ಸನ್ಸರ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸುಮ್ಮನೆ ಮುಂದೆ ನೋಡಿದಾಗ ರಾಧೆ ರಾಧೆ.